ಮಾಧ್ಯಮದ ಮಾಧ್ಯಮದ ಮಿತ್ರರಿಗೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರಿಗೆ ಸ್ವಾಗತ. ನಮ್ಮ ಲಯನ್ಸ್ ಸಂಸ್ಥೆಯ, ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಲಯನ್ಸ್ ಕ್ಲಬ್ ಆಫ್ ಇಳಕಲ್ ನೇತರ three one seven B region six zone three Ilkal ಆರನೇ ಇನ್ಸ್ಟಾಲೇಷನ್ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಸಾಯಂಕಾಲ ಆರು ಗಂಟೆಗೆ ದಿವ್ಯ ಸಾನ್ನಿಧ್ಯ ಗುರುಮಹಾಂತ ಶ್ರೀಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರವರು ಈ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಹಾಗೂ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾದ ಪ್ರಿಯದರ್ಶಿನಿ ಆಬ್ದ್ಯಾಳ್ ಇವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು. ಹಾಗೂ ಈ ಕಾರ್ಯಕ್ರಮದ ಇನ್ಸ್ಟಾಲೇಷನ್ ಆಫೀಸರ್ ಆಗಿ ಲಯನ್ ಶ್ರೀ ರಾಜಶೇಖರ್ ಹಿರೇಮಠ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರವರು. ಕಾರಣ ತಾವುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನಾ ಕೋರುವೆ. ಮತ್ತು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ನಿಯೋಜಿತ ಅಧ್ಯಕ್ಷರಾದ ಶ್ರೀ ಮಹಾಬಲೇಶ್ ಮಠದವರು ಹಾಗೂ ಕಾರ್ಯದರ್ಶಿಗಳಾದ ಡಾಕ್ಟರ್ ಮಹಂತೇಶ್ ಅಕ್ಕಿಯವರು ಹಾಗೂ ಕೋಶಾಧ್ಯಕ್ಷರಾದ ಶ್ರೀ ಮುರುಗೇಶ್ ಪಾಟೀಲ್ ಅವರು ಈ ಸಮಾರಂಭದಲ್ಲಿ ಪದಗ್ರಹಣದ ಕಾರ್ಯಕ್ರಮ ಸಂದರ್ಭದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರಾಗಿ ಅವರು ಮುಂದುವರಿಯಲಿದ್ದಾರೆ. ಹೀಗಾಗಿ ಸಾಮಾಜಿಕ ಚಿಂತನೆ, ಸಾಮಾಜಿಕ ಕಾಳಜಿ ಪೂರ್ವಕವಾಗಿ ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಯಾವಾಗಲೂ ಸಮಾಜದ ಚಿಂತನೆಯೊಂದಿಗೆ ಸಾಗುತ್ತಿದೆ. ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಕಾರ್ಯಕ್ರಮಗಳು ಈ ಬಾರಿಯೂ ಹಮ್ಮಿಕೊಂಡಿದ್ದು, ವೈದ್ಯಕೀಯ ಎಲ್ಲ ಸೌಲಭ್ಯಗಳು ಹಾಗೂ ಅನ್ನದಾಸೋಹ, ದನ್ನ ದಂತ ಚಿಕಿತ್ಸೆ ಕಾರ್ಯಕ್ರಮ ಹಾಗೂ ಮಧುಮೇಹ ಕಾರ್ಯಕ್ರಮ ಹಾಗೂ ಅನೇಕ ಕ್ಯಾನ್ಸರ್ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳು ಈ ಮುಂಬರುವ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವುಗಳು ಇಳಕಲ್ ಜನತೆ ಹಾಗೂ ಸುತ್ತಮುತ್ತಲ ಗ್ರಾಮೀಣ ಜನತೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಹಾಗೂ ಈ ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಈ ಪದಗ್ರಹಣದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಸ್ಥಳ ಬಸವ ಪ್ಯಾಲೇಸ್ ನೇತರಲ್ಲಿ ಈ ಕಾರ್ಯಕ್ರಮವನ್ನು ನಿಯೋಜಿಸಲಾಗಿದೆ.
ನಮಃ. ಇವತ್ತಿನ ದಿನ ತಮ್ಮೆಲ್ಲ ವರದಿಗಾರರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ನಿಯೋಜಿತ ಅಧ್ಯಕ್ಷರಾದ ನಾನು ಮಹಾಬಲೇಶ್ವರ್ ಪೂರಣ್ಣ ಮಾಸ್ಟರ್ ಇಳಕಲ್ ವರ್ತಕರು. ಇಂದಿನ ಚಿತ್ರಗಿ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠದ ಪೂಜ್ಯ ಗುರು ಮಹಂತ ಸ್ವಾಮಿಗಳ ಸಾನ್ನಿಧ್ಯ ವಹಿಸಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅವತ್ತಿನ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಮಾಡಿ ಮುಂದಿನ ಒಂದು ವರ್ಷದ ಕಾರ್ಯಕ್ರಮವನ್ನು ನಿಮ್ಮೆಲ್ಲ ಸಹಾಯ ಸಹಕಾರದಿಂದ ಹಾಗೂ ಇಳಕಲ್ ನಗರದ ಜನ ಜನರಿಗಾಗಿ ಮತ್ತು ಮಕ್ಕಳಿಗಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಮೊದಲನೇದಾಗಿ ವಯೋವೃದ್ಧರಿಗಾಗಿ ನಮ್ಮ ಅಕ್ಕಿ ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆ ವತಿಯಿಂದ ಹಾಗೂ ಸಾಕ ಸಾಕಾ ಮತ್ತು ಶಾವಿ ಆಸ್ಪತ್ರೆ ವತಿಯಿಂದ ಇಳಕಲ್ ನಗರಕ್ಕೆ ನಾವು ಅತ್ಯುತ್ತಮವಾಗಿ ಮಧುಮೇಹ ಚಿಕಿತ್ಸೆ, ಕ್ಯಾನ್ಸರ್ ಚಿಕಿತ್ಸೆ ಇವುಗಳೆಲ್ಲವೂ ಸದುಪಯೋಗ ಪಡಿಸಿಕೊಳ್ಳಬೇಕಂತ ಹೇಳಿ ನಾನು ಜನರಲ್ಲಿ ವಿನಂತಿ ಮಾಡುತ್ತೇನೆ. ಅದೇ ರೀತಿ ಜನರಿಗೆ ಇಳಕಲ್ನಲ್ಲಿ ಇರ್ತಕ್ಕಂಥ ಜನರಿಗೆ ಏನು ಅವಶ್ಯಕತೆ ಐತೆ ಅನ್ನೋದನ್ನೆಲ್ಲ ನೋಡಿಕೊಂಡು ನಮ್ಮ ನಮ್ಗೆ ಎಷ್ಟು ಒಳ್ಳೆಯದ ಮಾಡೋದಾಗುತ್ತೆ ಆ ಕಾರ್ಯಕ್ರಮವನ್ನು ನಾವು ಮಾಡಿಕೊಡ್ತೇವೆ. ನಾವು ಪ್ರಾಮಾಣಿಕವಾಗಿ ಈ ಕೆಲಸವನ್ನು ಲಯನ್ಸ್ ಅಧಿಕಾರವನ್ನು ವಹಿಸಿಕೊಂಡು ಮಾಡುತ್ತೇವೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮುಂಜಾನೆ ಎಲ್ಲ ವೈದ್ಯ ಮಿತ್ರರಿಗೆ ನನ್ನ ಶುಭ ಶುಭ ಮುಂಜಾನೆ ನಮಸ್ಕಾರಗಳು. ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ವರ್ಷದ ಲಯನ್ಸ್ ಥೀಮ್ ಏನಂತಂದರೆ ಇಗ್ನೈಟ್ ಹೋಪ್ ಅಂತ, ಅಂದರೆ ಆಶಾಕಿರಣವನ್ನು ಬೆಳೆಸುವುದು. ಸೊ ಈ ಥೀಮಿನ ದೃಷ್ಟಿಕೋನ ಇಟ್ಟುಕೊಂಡು ನಾವು ಇದು ಒಂದು ವರ್ಷದಲ್ಲಿ ಯಾರಿಗೇ ಏನೋ ಯಾವ ಮೂಲೆಯಲ್ಲೂ ಯಾವ ಥರದಾದರೂ ಬೇಡಿಕೆಗಳು ಇದ್ದರೆ ನಮ್ಮ ಕ್ಲಬ್ಬಿನ ಸೀಮಿತೆಯಲ್ಲಿ ಇಟ್ಕೊಂಡು ನಾವು ಅದನ್ನು ಕಾರ್ಯವನ್ನು ಮತ್ತು ಆ ಕಾರ್ಯಕ್ರಮವನ್ನು ಪೂರೈಸಬೇಕಂತ ನಮ್ಮ ಮೇನ್ ಒಂದು ದೃಷ್ಟಿಕೋನ. ಮತ್ತು ಇಗ್ನೈಟ್ ಹೋಪ್ ಅಂತಂದರೆ ಅದ್ರ ಬಗ್ಗೆ ಎರಡು ಶಬ್ದವನ್ನು ಹೇಳ್ತೀನಿ. ಇಗ್ನೈಟ್ ಅಂತಂದರೆ ಏನು? ಜ್ವಲಿಸುವುದು ಇಗ್ನೈಟ್. ಹೋಪ್ ಅಂತಂದ್ರೆ ಏನು? ಆಸೆ. ಆಸೆಯನ್ನು ಆ ಆಸೆಯನ್ನು ಮುಟ್ಟಿಸುವುದು ಹಾಗೂ ಅದನ್ನು ಪೂರ್ಣಗೊಳಿಸೋದು ನಮ್ಮದು ಒಂದು ಈ ವರ್ಷದ ಏನೋ ಥೀಮ್ ಅಂತ ಹೇಳಿ ನನ್ನ ಎರಡು ಮಾತು.